ಸಪ್ತರ್ಷಿಗಳ ತ್ಯಾಗ ಮುಂದಾಲೋಚನೆಯಿಂದ ಕೆಎಲ್ಇ ಸಂಸ್ಥೆಯು ವಿದ್ಯಾರ್ಥಿಗಳ ಕನಸು ಸಾಕಾರಗೊಳಿಸಿದೆ: ಶೇಗುಣಸಿ ಶ್ರೀಗಳ ಅಭಿಮತ. ಸಪ್ತರ್ಷಿಗಳ ತ್ಯಾಗ ಮುಂದಾಲೋಚನೆಯಿಂದಾಗಿ ಕೆಎಲ್ಇ ಸಂಸ್ಥೆ ಸ್ಥಾಪನೆಗೊಂಡು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಶಿಕ್ಷಣದ ದಾಹವನ್ನು ತೀರಿಸುವ ಕೆಲಸ ಮಾಡುತ್ತಿದ್ದು, ಗ್ರಾಮೀಣ ವಿದ್ಯಾರ್ಥಿಗಳ ಕನಸನ್ನು ಸಾಕಾರಗೊಳಿಸಿದೆ ಎಂದು ಶೇಗುಣಸಿ ವಿರಕ್ತಮಠದ ಮಣಿಪ್ರಸ್ವ ಮಹಾಂತಪ್ರಭು ಮಹಾಸ್ವಾಮಿಗಳು ತಿಳಿಸಿದ್ದಾರೆ. ಅವರು ಮಂಗಳವಾರ ದಿನಾಂಕ 13ರಂದು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಕೆಎಲ್ಇ ಸಂಸ್ಥೆಯ 109ನೇ ಸಂಸ್ಥಾಪನೆ ದಿನದ ನಿಮಿತ್ತ ಕೆಎಲ್ಇ ಅಂಗಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂಸ್ಥಾಪನಾ ದಿನಾಚರಣೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡುತ್ತಿದ್ದರು. ಸಪ್ತರ್ಷಿಗಳ ತ್ಯಾಗ ಮನೋಭಾವದಿಂದ ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರುವ ಡಾಕ್ಟರ್ ಪ್ರಭಾಕರ್ ಕೋರಿ ಇವರ ಸಂಸ್ಥೆಯ ಮುಖಾಂತರ ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಶೈಕ್ಷಣಿಕ ಕ್ರಾಂತಿ ಮಾಡುತ್ತಿದ್ದಾರೆ. ಆದ್ದರಿಂದ ಇಂದಿನ ವಿದ್ಯಾರ್ಥಿಗಳು ಆಧುನಿಕ ತಂತ್ರಜ್ಞಾನದ ಜೊತೆಗೆ ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳಬೇಕೆಂದು ಮತ್ತು ಕೆಎಲ್ಇ ಸಂಸ್ಥೆಯ ಕೀರ್ತಿಯನ್ನು ಜಗದಗಲ ಹೆಚ್ಚಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಅಂದ್ರೆ ಹಾವಾಡಿಗರ ದೇಶ ಅಂತ ಅನ್ನೋರು, ಭಾರತ ಅಂದ್ರೆ ಬಿಕಾರಿಗಳ ನಾಡು ಅನ್ನೋರು, ಭಾರತ ಅಂದ್ರೆ ದರಿದ್ರರ ದೇಶ ಅಂತ ಹೇಳೋರು. ಇನ್ನೂ ಒಂದಿಷ್ಟು ಮಂದಿ ಮುಂದೆ ಹೋಗಿ ಭಾರತ ಅಂದ್ರೆ ಮಂಗ್ಯಾನ ಆಡ್ಸೋರು ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ಆಶ್ಚರ್ಯ ನೋಡ್ರಿ, 50 ವರ್ಷಗಳ ಹಿಂದೆ ಯಾವ್ಯಾವ ದೇಶದವರು ನಮಗೆಲ್ಲ ಈ ರೀತಿ ಮಾತಾಡ್ತಿದ್ರಲ್ಲ, ಈಗ ಎಲ್ಲ ದೇಶಗಳ ಪ್ರಧಾನಮಂತ್ರಿಗಳು ಯಾವ ದೇಶದವರಾಗ್ಯಾರ ಅಂದ್ರೆ ನಮ್ಮ ಭಾರತದ ಮೂಲದವರೇ ಆಗ್ಯಾರಲ್ಲ. ಇದೇ ಒಂದು ನಮಗೆ ಹೆಮ್ಮೆ ಇದೆ. ಇಡೀ ವಿಶ್ವದಲ್ಲೇನೆ ಬಹಳ ಟಾಪ್ ಮೋಸ್ಟ್ ಬ್ರ್ಯಾಂಡೆಡ್ ಕಂಪನಿಗಳು ಅಂತ ನಾವೇನು ಕರಿತೀವಲ್ಲ, ಅದ್ರದ್ದೆಲ್ಲ ಸಿಇಒಗಳು ನೀವು ಲಿಸ್ಟ್ ತೆಗೆದು ನೋಡಿದ್ರಿ ಅಂದ್ರೆ ಎಲ್ಲ ಭಾರತದ ಮೂಲದವರೇ ಅದಾರೆ ಈಗ. ಅಂದ್ರೆ ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ನೀವು ಯಾರಾದ್ರೂ ನನಗೆ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ಇದು it is because of ಶಿಕ್ಷಣ, ಎಜುಕೇಶನ್ ಅಂತ ನಾವೇನು ಮಾತಾಡ್ತೀವಲ್ಲ, ಆ ಕಾರಣಕ್ಕಾಗಿನೇ ಇವತ್ತು ಭಾರತ ವಿಶ್ವಗುರು ರಾಷ್ಟ್ರ ಆಗಿದೆ. ಇವತ್ತು ಏನಾದರೂ ಭಾರತ ವಿಶ್ವಗುರು ರಾಷ್ಟ್ರ ಆಗುವುದಕ್ಕೆ ಬಹಳ ದೊಡ್ಡದಾಗಿರುವಂತಹ ಫ್ಯಾಕ್ಟರ್ಸ್ಗಳಲ್ಲಿ ಒಂದು ಮುಂಚೂಣಿಯೊಳಗಿರುವಂತಹ ಒಂದು ಅಂಶ ಯಾವುದು ಅಂದ್ರೆ ಶಿಕ್ಷಣ. ಅದು ಬಹಳ ಮುಖ್ಯ. ಅದು ಶಿಕ್ಷಣ ಇಲ್ಲ ಅಂದ್ರೆ ಏನೂ ಇಲ್ಲ, ಶಿಕ್ಷಣ ಇತ್ತು ಅಂದ್ರೆ ಎಲ್ಲಾನು ಇದೆ ಅಂತ. ಅದಕ್ಕೆ ಅಲ್ಲಮ ಪ್ರಭುದೇವರು ಏನು ಹೇಳಿದ್ರು, ನಿನ್ನೊಡವೆ ಎಂಬುದು ಜ್ಞಾನರತ್ನ. ನಮ್ಮ ನಿಜವಾದ ಆಭರಣ ಯಾವುದು ಅಂದ್ರೆ ನಾಲೆಡ್ಜ್. ಅದಕ್ಕೇನಂತಾರೆ, ನಾಲೆಡ್ಜ್ is power ಅಂತ. ನಿಜವಾದ ಶಕ್ತಿ ಯಾವುದು ಅಂದ್ರೆ ನಾಲೆಡ್ಜ್ ಅಂತ. ನಿಮಗೇನೋ ಒಂದು ಮಾತು ಹೇಳ್ಬೇಕು ನಾನು. ಈಗೇನಿದು ಕರೆಂಟ್ ಐತಲ್ಲ, ಇದು ಕೈ ಕೊಡ್ಬೋದು. ಇದು ಕರೆಂಟ್ ಏನಂತಾರೆ ಕನ್ನಡದಲ್ಲಿ?
ಆ? ವಿದ್ಯುತ್ ಅಂತ ತಿಳ್ಕೊಂಬಿಡ್ರಿ ಬಹಳ ಸ್ಪಷ್ಟವಾಗಿ. ವಿದ್ಯುತ್ ಕೈ ಕೊಡಬಹುದು, ಆದ್ರೆ ವಿದ್ವಂತ ಯಾವಾಗಲೂ ಕೈ ಕೊಡಂಗಿಲ್ಲ. ಇದೇನು ವಿದ್ಯುತ್ ಐತಲ್ಲ, ಇದು ಕೈ ಕೊಡ್ತದೆ. ಇದು ಯಾವಾಗ ಲೈಟ್ ಹೋಗ್ತಾವ, ಯಾವಾಗ ಲೈಟ್ ಬರ್ತಾವ ಗೊತ್ತೂ ಆಗಂಗಿಲ್ಲ. ಅದು ವಿದ್ಯುತ್ ಕೈ ಕೊಡ್ಬೋದು, ಆದ್ರೆ ವಿದ್ವಂತ ಐತಲ್ಲ, ಅದು ಯಾವ ಕಾರಣಕ್ಕೂ ಕೈ ಕೊಡಂಗಿಲ್ಲ, ಅದು ಯಾವಾಗಲೂ ಕೈ ಹಿಡಿತದ. ಅದಕ್ಕೇನು ಹೇಳ್ತಾರೆ? ವಿದ್ವಾನ್ ಸರ್ವತ್ರ ಪೂಜ್ಯತೆ. ಒಬ್ಬ ರಾಜ ಎಲ್ಲೆಲ್ಲಿ ಗೌರವಿಸಲ್ಪಡ್ತಾನಂದ್ರೆ ಅವನು ರಾಜ್ಯದೊಳಗೆ ಮಾತ್ರ ಗೌರವಿಸಲ್ಪಡ್ತಾನ, ಹೌದಿಲ್ಲ? ಈಗ ಒಬ್ಬ ರಾಜ ಅದಾನಂದ್ರೆ ಅವನ ರಾಜ್ಯದೊಳಗೆ ಮಾತ್ರ ಅವನಿಗೆ ಗೌರವ ಸಿಗ್ತದೆ. ಒಬ್ಬ MLA ಅದಾರಂದ್ರೆ ಆ MLA ಆ ಕ್ಷೇತ್ರದೊಳಗೆ ಮಾತ್ರ ಅವ್ರಿಗೆ ಹೆಚ್ಚು ಗೌರವ ಸಿಗ್ತಿರ್ತದೆ. ಇನ್ನೊಂದು ಕ್ಷೇತ್ರಕ್ಕೆ ಹೋದ್ರು ಅಂದ್ರೆ ಅವ್ರಿಗೆ ನಗಣ್ಯ, ಅವರು ಅವ್ರಿಗೆ ಹೆಚ್ಚು ಕಿಮ್ಮತ್ತಿರೋದಿಲ್ಲ. ಅವ್ರಿಗೆ ಇರ್ತದೆ, ಫಾರ್ಮಾಲಿಟಿಗೆ ಏನಿರ್ತದೆ ಅದು ಇರ್ತದೆ ಅದು. ಆದ್ರೆ ಅವ್ರ ಕ್ಷೇತ್ರದೊಳಗೆ ಏನು ಶಕ್ತಿ, ಸಾಮರ್ಥ್ಯ, ಒಂದು ಗೌರವ ಇರ್ತದಲ್ಲ, ಇನ್ನೊಂದು ಕಡೆಗೆ ಇರಂಗಿಲ್ಲ. ಆದರೆ ಒಬ್ಬ ಶಾಣೆ ಮನುಷ್ಯ ಏನದಾನಲ್ಲ, ಒಬ್ಬ ವಿದ್ವಾನ್ ಅಂತ ನಾವೇನು ಕರಿತೀವಲ್ಲ, ಅವ ಎಲ್ಲಿ ಹೋದ್ರೂ ಕೂಡ ಅವ ಕಿಂಗ್ ಆಗೇ ಇರ್ತಾನೆ. ಅದಕ್ಕೇನು ಹೇಳಿದ್ರು? ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳಿದರು. ಈ ಕಾರಣಕ್ಕಾಗಿಯೇ 1916ರಲ್ಲಿ ಈ ಒಂದು ಸಂಸ್ಥೆಯನ್ನು ಶುರು ಮಾಡಿದವರು ಯಾರು? ಅಮರ ಶಿಕ್ಷಕರು. ಇಲ್ಲಿದಾರ ಮಹರ್ಷಿಗಳು. ಇವರೆಲ್ಲರೂ ತಮ್ಮ ಮನೆತನ ನೋಡಲಿಲ್ಲ, ಮದುವೆ ಆಗಲಿಲ್ಲ, ಮಕ್ಕಳನ್ನ ನೋಡಲಿಲ್ಲ, ಅವ್ರು ಯಾವುದ್ರ ಬಗ್ಗೆ ಲಕ್ಷ್ಯ ತೆಗೆದುಕೊಳ್ಳಲೇ ಇಲ್ಲ. ಅವ್ರ ಲಕ್ಷ್ಯ ಏನಿತ್ತು? ಈ ನಮ್ಮ ನಾಡಿನೊಳಗಿರುವಂತಹ ಬಡ ಮಕ್ಕಳಿಗೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕಾಗಿ ಅವರೆಲ್ಲವನ್ನು ತ್ಯಾಗ ಮಾಡಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಏನಾದರೂ ಈ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡದೇ ಹೋಗಿದ್ರೆ ಇವತ್ತು ನಾವು ಯಾರೂ ಶಿಕ್ಷಣವನ್ನು ಪಡಿತಾ ಇರಲಿಲ್ಲ. ಇವತ್ತು ಅವರು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡದೇ ಹೋಗಿದ್ರೆ ಇವತ್ತು ನಾವು ಭಾರತದ ಬಗ್ಗೆ, ಕರ್ನಾಟಕದ ಬಗ್ಗೆ ಹೃದಯ ತುಂಬಿ ಮಾತಾಡ್ತೀವಿ. ಇವತ್ತು ಬೆಳಗಾವಿ ಅನ್ನುವಂಥದ್ದು ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ನಾವು ಮಾತಾಡ್ತೀವಿ. ಬೆಳಗಾವಿ ಅನ್ನುವಂಥದ್ದು ಕರ್ನಾಟಕದ ನಕ್ಷೆಯಲ್ಲಿ ಅತ್ಯಂತ ಸುಭದ್ರವಾಗಿರೋದಕ್ಕೆ ಕಾರಣಕರ್ತರು ಯಾರು ಅಂದ್ರೆ ನಾವು ಹೆಮ್ಮೆಯಿಂದ ಹೇಳಬೇಕು, ಒಂದು ಕೆಎಲ್ಇ ಸೊಸೈಟಿ, ಇನ್ನೊಂದು ನಾಗನೂರು ರುದ್ರಾಕ್ಷಿ ಮಠ ಅನ್ನುವಂಥದ್ದನ್ನು ನಾವೆಲ್ಲರೂ ಹೇಳ್ತೀವಿ. ಹೀಗಾಗಿ ನಾವು ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ಎಜುಕೇಶನ್ ಕೊಡಬೇಕು. ಎಂಥ ಎಜುಕೇಶನ್ ಕೊಡಬೇಕು? ಸರ್ಟಿಫಿಕೇಟ್ ಓರಿಯೆಂಟೆಡ್ ಆಗಿ ಶಿಕ್ಷಣ ಕೊಡಬಾರ್ದು. ನಾನು ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿದ್ದೀರಿ, ಬಹಳಷ್ಟು ಜನ ಇಲ್ಲಿ ಬೆನತಿರಕ್ಕ ಎಲ್ಲ ಶಿಕ್ಷಣ ತಜ್ಞರೆಲ್ಲ ಇಲ್ಲಿದ್ದೀರಿ, ನಿಮಗೆಲ್ಲ ನಾನು ಅದನ್ನೇ ಹೇಳೋದು, ಕೇವಲ ಮಕ್ಕಳಿಗೆ ನೀವು ಸರ್ಟಿಫಿಕೇಟ್ ಸಲುವಾಗಿ ನೀವು ಅಭ್ಯಾಸ ಮಾಡ್ಸಕ್ ಹತ್ರಿ ಅಂದ್ರೆ ಅದು ಬಹಳ ಗದ್ದಕ್ಕೆ ಬೀಳ್ತದೆ. ಅದು ಸರ್ಟಿಫಿಕೇಟ್ ಸಲುವಾಗಿ ಮಾತ್ರ ಅಭ್ಯಾಸ ಮಾಡಿಸಬಾರ್ದು. ನಿಮ್ಮಲ್ಲಿರುವಂಥ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುವಂಥ ಶಿಕ್ಷಣವನ್ನ ಕೊಡಬೇಕು.
ಕಾರ್ಯಕ್ರಮದಲ್ಲಿ ಸ್ಥಾನಿಕ ಆಡಳಿತ ಮಂಡಳಿಯ ಸದಸ್ಯರಾದ ಕುಮಾರ್ ಎಸ್ ಕೋರೆ ಅಧ್ಯಕ್ಷತೆ ವಹಿಸಿದ್ದರು. ಈ ಸಮಯದಲ್ಲಿ ಸ್ಥಾನಿಕ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಎಲ್ಲ ಅಂಗಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶ್ರೀಮತಿ ಜೆಎಸ್ ತಮಗೊಂಡ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂತೋಷ್ ಕೋತ್ ನಿರೂಪಿಸಿದರು. ಮಂಜುನಾಥ್ ಕೋಳೇಕರ್ ವಂದಿಸಿದರು.
ಅಂಕ್ಲಿಯಿಂದ punch news bureau.